20ನೇ ಇಸ್ವಿ ಜೂನ್ 20ನೇ ತಾರೀಕಿನ ಮೇಲೆ ಆಚರಿಸಬೇಕಾಗಿತ್ತು. ಕೋವಿಡ್ ಕಾರಣಾಂತರ ಮತ್ತು ಇತರ ಕಾರಣಾಂತರದಿಂದ ಆಚರಿಸಲಿಲ್ಲ. ಈಗ 2024 ಮಾರ್ಚ್ 10ರಂದು ತ್ರಿಪುರವಾಸಿನಿ ಸಭಾಂಗಣದಲ್ಲಿ ನಾವು ಶತಮಾನೋತ್ಸವದ ಐತಿಹಾಸಿಕ ಸಮಾರಂಭವನ್ನು ಇದು ಆಚರಿಸ್ತಾ ಇದ್ದೀವಿ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸಹಕಾರ ಮಂತ್ರಿಗಳು ಮತ್ತು ನ್ಯಾಫ್ಟ್ ಕ್ಲಬ್ಬಿನ ಅಧ್ಯಕ್ಷರಾದ ಮತ್ತು ಮಂತ್ರಿಗಳಾದ ಎಚ್ ಕೆ ಪಾಟೀಲ್ರವರು, ಆಮೇಲೆ
RBI.
Ashwath Narayan, ನಮ್ಮ ಕ್ಷೇತ್ರದ MLA ಆದ ಅಶ್ವಥ್ ನಾರಾಯಣ ಮತ್ತು ಲೋಕಸಭಾ ಸದಸ್ಯರಾದ ಸದಾನಂದ ಗೌಡರು, ಇವರೆಲ್ಲರೂ ಹೃತ್ಪೂರ್ವಕವಾಗಿ ತುಂಬ ಸಂತೋಷದಿಂದ ಖಂಡಿತವಾಗಿ ಬಂದು ನಿಮ್ಮ ಬ್ಯಾಂಕಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಅದೇ ಸಂತೋಷ ಆಗಿದೆ. ದಯವಿಟ್ಟು ತಾವು ಮಾಧ್ಯಮ ರೀತಿಯರು ಎಲ್ಲರೂ ಬಂದು ನಮ್ಮ ಬ್ಯಾಂಕಿನ ಬಗ್ಗೆ
ನಿಮ್ಮ ಬ್ಯಾಂಕಿಂದ ಫೆಸಿಲಿಟೀಸ್ ಏನೇನು ಕೊಟ್ಟಿದ್ದೀರಾ ಸರ್ ಜನಕ್ಕೆ?
ಎಲ್ಲರಿಗೂ ಗೃಹ ಸಾಲಗಳು, ಕೈ ಸಾಲಗಳು, ವಾಹನ ಸಾಲಗಳು ಎಲ್ಲನೂ ಕೊಟ್ಟಿದ್ದೀವಿ. ಎಲ್ಲರೂ ಅವರು ಇವತ್ತು ಮಲ್ಲೇಶ್ವರದಲ್ಲಿರೋ ಸುಮಾರು ಜನಗಳು ನಮ್ಮ ಬ್ಯಾಂಕಿಂದ ಸಾಲ ತೆಗೆದುಕೊಂಡಿದ್ದಾರೆ, ತೀರಿಸಿದ್ದಾರೆ ಮತ್ತು ಭಾಳ ಅವ್ರಿಗೆ ಡಿಪಾಸಿಟ್ಗೆ ಒಂದು ದಿವಸನೂ ನಾವು ಯಾವುದೇ ಒಂದು ಇದ್ರದ್ದು ಬಡ್ಡಿನ 103 ವರ್ಷದಿಂದನೂ ನಾವು ಸತತವಾಗಿ ಲಾಭ ಗಳಿಸ್ತಿದ್ದೀವಿ ಮತ್ತು ಅವರು ಸಕಾಲದಲ್ಲಿ ಅವ್ರಿಗೆ ಇಂಟ್ರೆಸ್ಟನ್ನು ನಾವು ಪೇ ಮಾಡ್ತಾ ಇದ್ದೀವಿ. ಮತ್ತು ಇದ್ರ ಬಗ್ಗೆ ಯಾವುದೊಂದು ದೂರಿಲ್ಲದೆ ನಾವು ಬ್ಯಾಂಕನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ರೀತಿ ನಡ್ಕೊಂಡು ಹೋಗ್ಲಿ ಅಂತ ನಮ್ಮ ಆಶಯ.